Hello hello hello. ರಾಜಾದಿರಾಜ ದೈತ್ಯಕುಲ ಸರ್ಪಭೂಷ ಚಂಡ ಪ್ರಚಂಡ ಮಾರ್ತಾಂಡ ತೇಜ ನಿಜ ಸ್ವರೂಪ ಭೀತ ಶತಕೋಟಿ ಮನೋಜ ನಿರುಪಮ ಪರಾಕ್ರಮ ಧೀರ ವಿಕ್ರಮ ಅಪಾರ ಕೀರ್ತಿ ಚಂದ್ರಿಕಾ ಶಿರಸ್ಥೋಮ ಹಿರಣ್ಯಕಶ್ಯಪ ಸಾರ್ವಭೌಮನಿಗೆ ಬಹುಪರಾಕ್ ಬಹುಪರಾಕ್ ಬಹುಪರಾಕ್.
ಪ್ರಿಯದಿಂ ಬಂದು ಚತುರ್ಮುಖಂ ಪರಶುಗಂ ಮಮಕ್ಕಳಪ್ಪೆಮ್ಮನೋಶ್ರಯಿಸಿರ್ಕುಂ. ಪ್ರಿಯದಿಂ ಬಂದು ಚತುರ್ಮುಖಂ ಪರಶುಗಂ ಮಮಕ್ಕಳಪ್ಪೆಮ್ಮನೋಶ್ರಯಿಸಿರ್ಕುಂ. ಘನದೈತ್ಯದಾನವಗಣಂ ಪ್ರಖ್ಯಾತಮೆಮ್ಮನ್ವಯಂ. ಮಯನಿಂ ನಿರ್ಮಿತಮಪ್ಪ ಈಶಾಣಿತ ಪುರಕ್ಕಾಂ ರಾಜನಾಗಿರ್ದೊಡಂ ಬಯಸಿರ್ಪೇ. ಭುಜ ಸಂಧಿ ಬಂಧಿತ ಜಯ ಶ್ರೀ ಗೋತ್ರಮಂ ಚೈತ್ರಮಂ. ಆ
ಭೀಮ ಸಂಗ್ರಾಮಜಿತ ಕಾಮ ಗುಣಧಾಮ ಸೋಮ ಸುಜ್ಞಾನ ಗುಣಧಾಮ ರಣ ಭೀಮ ಸಾಮ ಜಗದೋದ್ಧಾಮ ಭೀಮ ಬಲ ಭೀಮ ಕಾಮಹರ ನೇಮ ಪರ ನಾಮ ಸುಪ್ರೇಮ. ಜೈ ಪರಾಗ್ ಜೈ ಪರಾಗ್ ಬಹುಪರಾಗ್.
ನಾ ಹೇಗೆ ಬಣ್ಣಿಸಲಿ ದಾನವೇಂದ್ರ, ನಾ ಹೇಗೆ ಬಣ್ಣಿಸಲಿ ದಾನವೇಂದ್ರ, ನಾ ಹೇಗೆ ಬಣ್ಣಿಸಲಿ? ನಿನ್ನ ಲಕ್ಷಣವ ನಿನ್ನ ಸಾಹಸವ, ನಿನ್ನ ಲಕ್ಷಣವ ನಿನ್ನ ಸಾಹಸವ, ನಿನ್ನ ಲಕ್ಷಣವ ನಿನ್ನ ಸಾಹಸವ, ನಿನ್ನ ಲಕ್ಷಣವ ನಿನ್ನ ಸಾಹಸವ. ಶಿವನೇ ಕಣ್ಣು ಮೆರಗಾಗಿ ನಿಲ್ತಿರಲು ನಾ ಹೇಗೆ ಬಣ್ಣಿಸಲಿ ದಾನವೇಂದ್ರ, ನಾ ಹೇಗೆ ಬಣ್ಣಿಸಲಿ? ಕಶ್ಯಪ ಬ್ರಹ್ಮನ ಸುಕುಮಾರ, ಆ, ಆ, ಕಶ್ಯಪ ಬ್ರಹ್ಮನ ಸುಕುಮಾರ, ಸಾಗರದಂತೆ ಗಂಭೀರ, ಸಾಗರದಂತೆ ಗಂಭೀರ, ಸುಗುಣಸಾರ ಸದ್ವಿಚಾರ, ಸುಗುಣಸಾರ ಸದ್ವಿಚಾರ, ರಣವಿಹಾರ ಮಾರ ಶೂರನ ನಾ ಹೇಗೆ ಬಣ್ಣಿಸಲಿ ದಾನವೇಂದ್ರ, ನಾ ಹೇಗೆ ಬಣ್ಣಿಸಲಿ? ಸಾವಿರ ಹೆಡೆಗಳ ಶೇಷನಿಗೂ ನಾಲಿಗೆ ಸಾಲದು ಕೊಂಡಾಡಲು, ಸಾವಿರ ಹೆಡೆಗಳ ಶೇಷನಿಗೂ ನಾಲಿಗೆ ಸಾಲದು ಕೊಂಡಾಡಲು, ನಿನಗೆ ಸಾಟಿ ಯಾರೂ ಇಲ್ಲ.
ನಿನಗೆ ಸಾಟಿ ಯಾರೂ ಇಲ್ಲ, ಎದುರು ನಿಂತು ಗೆಲ್ಲುವರಿಲ್ಲ, ಎದುರು ನಿಂತು ಗೆಲ್ಲುವರಿಲ್ಲ. ವಿಜಯಲಕ್ಷ್ಮಿ ಕೀರ್ತಿಲಕ್ಷ್ಮಿ, ವಿಜಯಲಕ್ಷ್ಮಿ ಕೀರ್ತಿಲಕ್ಷ್ಮಿ, ದಿನವು ನಿನ್ನ ಗುಣಗಾನವ ಕಾಡಿ ನಾ ಹೇಗೆ ಬಣ್ಣಿಸಲಿ, ದಾನವೇಂದ್ರ ನಾ ಹೇಗೆ ಬಣ್ಣಿಸಲಿ. ನಾ ಹೇಗೆ ಬಣ್ಣಿಸಲಿ, ದಾನವೇಂದ್ರ ನಾ ಹೇಗೆ ಬಣ್ಣಿಸಲಿ.
ಅಟ್ಟಹಾಸದಿಂದ ಮೆರೆಯುತ್ತಿರುವ ಭ್ರಷ್ಟರ ಶಿರಸ್ಸುಗಳನ್ನು ಚೆಂಡಾಡಿ ಅಷ್ಟೈಶ್ವರ್ಯದಿಂದೊಡಗೂಡಿ ಶೋಣಿತಾಪುರಕ್ಕೆ ಅಧಿಪತಿಯಾಗಿ ಭುವನವೇ ಬೆರಗಾಗುವಂತೆ ರಾಜ್ಯಭಾರ ಮಾಡುತ್ತಿರುವ ಈ ಹಿರಣ್ಯಕಶ್ಯಪುವಿಗೆ ಸರಿ ಸಾಟಿಯಾರು? ಸಹೋದರ ಹಿರಣ್ಯಾಕ್ಷ!
ಅಣ್ಣ! ಛಲಂ ಬಲಂ ಖಲಂ ಕಲ ಅಲುಂಗದೆ ಅಲುಂಗದೆ, ಛಲಂ ಬಲಂ ಖಲಂ ಕಲ ಅಲುಂಗದೆ ಅಲುಂಗದೆ, ಧೀರತ ಮೆರೆದು ಘೋರತ ಪಿಡಿದು ಭೈರವ ನಟ ನಟ ಮೆರೆಸುವೆನೆ. ಧೀರತ ಮೆರೆದು ಘೋರತ ಪಿಡಿದು ಭೈರವ ನಟ ನಟ ಮೆರೆಸುವೆನೆ. ಭಾರತೀಯ ರಸರ ಭರವಸಬೇಕೆ ಶೌರ್ಯ ಗಿರಿಗಿರಿ ಗಿರಿಬೆನೆ. ಭಾರತೀಯ ರಸರ ಭರವಸಬೇಕೆ ಶೌರ್ಯ ಗಿರಿಗಿರಿ ಗಿರಿಬೆನೆ. ಛಲಂ ಬಲಂ ಖಲಂ ಕಲ ಹಲುಂಗದೆ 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 ಹಲುಂಗದೆ. ಧೀರತ ಮೆರೆದು ಘೋರತ ಪಿಡಿದು ಭೈರವ ನಟ ನಟ ಮೆರೆಸುವೆನೆ. ಧೀರತ ಮೆರೆದು ಘೋರತ ಪಿಡಿದು ಭೈರವ ನಟ ನಟ ಮೆರೆಸುವನೆ, ಭಾರತೀಯ ರಸರ ಭರವಸಬೇಕೆ ಶೌರ್ಯ ಗಿರಿಗಿರಿ ಗಿರಿಪನೆ, ಭಾರತೀಯ ರಸರ ಭರವಸಬೇಕೆ ಶೌರ್ಯ ಗಿರಿಗಿರಿ ಗಿರಿಪನೆ, ಛಲಂ ಬಲಂ ಕಲಂ ಕಲಂ ಹಲುಂಗದೆ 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 ಹಲುಂಗದೆ. ಅಣ್ಣ, ನಿನ್ನ ಪ್ರತಾಪಕ್ಕೆ ಎದುರಿಲ್ಲ, ನಿನ್ನ ಸಾಹಸಕ್ಕೆ ಎಣೆಯಿಲ್ಲ, ನಿನ್ನ ವೈಭವಕ್ಕೆ ಸರಿಸಾಟಿ ಇಲ್ಲ. ಎಷ್ಟಿದ್ದರೂ ನನಗೆ ತೃಪ್ತಿ ಇಲ್ಲ.
ಏಕೆ ಏಕೆ ಹಿರಣ್ಯಾಕ್ಷ?
ಸಪ್ತ ಪಾತಾಳಗಳು ನಿನ್ನ ಪಾದದಡಿಯಲ್ಲಿರಬೇಕು.
ಓಹೋ, ನಮ್ಮ ಪಾದದಡಿಯಲ್ಲಿ.
ಮೂರು ಲೋಕಗಳು ನಿನ್ನ ಮುಷ್ಟಿಯಲ್ಲಿರಬೇಕು.
ನಮ್ಮ ಮುಷ್ಟಿಯಲ್ಲಿ. ಹೌದು ಹೌದು.
ಆ ಸುರಲೋಕವೇ ಸತ್ತು ಬಿದ್ದಿರಬೇಕು.
ಆ ಸುರಲೋಕವೇ ಸತ್ತು ಬಿದ್ದಿರಬೇಕು.
ದಿಕ್ಪಾಲಕರು ನಮ್ಮ ಅರಮನೆಯ ದ್ವಾರಪಾಲಕರಾಗಿರಬೇಕು.
ನಮ್ಮ ಮನೆಯ ದ್ವಾರಪಾಲಕರು. ಹೌದು ಹೌದು.
ಅಷ್ಟೇ ಅಲ್ಲ, ಕಾಮಧೇನುವಿನ ಕಡೆ ಕಾಲು ಚಾಚಿ ಕಲ್ಪವೃಕ್ಷದಡಿ ಮಲಗಿರುವ ನಿನ್ನನ್ನು ಆ ಶಚಿಪತಿಯು ಎದರಿ ಪೂಜಿಸಬೇಕು.
ಹೆದರಿ ಪೂಜಿಸಬೇಕು. ಹೆದರಿ ಪೂಜಿಸಬೇಕು.
ಅಪ್ಪಣೆ ಕೊಡಣ್ಣ, ನನ್ನ ಪ್ರಾಣವನ್ನಾದರೂ ಬಲಿಕೊಟ್ಟು ಈ ಕಾರ್ಯವನ್ನು ಸಾಧಿಸುತ್ತೇನೆ.
ಬೇಡ ಸಹೋದರ, ಬೇಡ. ನಿನ್ನ ಪ್ರಾಣಕ್ಕಿಂತ ನನಗದಾವುದು ಹೆಚ್ಚಲ್ಲ. ನೀನೊಬ್ಬರಿದ್ದರೆ ನನಗೆ ಸಾಕು, ಮೂರು ಲೋಕಗಳು ಇದ್ದ ಹಾಗೆ.
ಏಕಣ್ಣ, ನನ್ನ ಪರಾಕ್ರಮದ ಮೇಲೆ ನಿನಗೆ ಶಂಕೆಯೇ? ಸೃಷ್ಟಿಯೇ ಯಾವ ಮಹಾಶಕ್ತಿಯೇ ಎದುರಾದರೂ ಒಟ್ಟಡಗಿಸುವ ದಿಟ್ಟತನವಿದೆ ನನ್ನಲ್ಲಿ.
ನಾನದನ್ನು ಬಲ್ಲೆ ಸಹೋದರ, ಬಲ್ಲೆ.
ಉಗ್ರನಾದರೆ ಪ್ರಳಯ ರುದ್ರನ್ನೇ ನಡುಗಿಸಿ ಮೃತ ದೇವತೆಗೆ ವೃತ್ತವಾಗಿ ವಿಜೃಂಭಿಸಬಲ್ಲ ಈ ಹಿರಣ್ಯಾಕ್ಷ. ಒಕ್ಕುತ್ತಿರುವ ಉತ್ಸಾಹವನ್ನು ತಡೆಯಬೇಡ, ಕದನೋತ್ಸಾಹದಿಂದ ಕುಣಿಯುತ್ತಿರುವ ಈ ಕೈಗಳಿಗೆ ನಿರಾಶೆ ಮಾಡಬೇಡ. ಅಪ್ಪಣೆ ಕೊಡಣ್ಣ.
ಭಲೆ ಸಹೋದರ, ಭಲೆ, ಮೆಚ್ಚಿದೆ ಸಹೋದರ.
ಅಣ್ಣ,
ದಾನವ ವಿರೋಧಿಗಳು ಯಾರೇ ಆಗಿರಲಿ, ತಪ್ಪು ಮಾಡಲಿ ಮಾಡದಿರಲಿ, ಒಪ್ಪಲಿ ಒಪ್ಪದಿರಲಿ, ಕಾಡಿಸು, ಪೀಡಿಸು, ಉನ್ಮತ್ತರಾದವರನ್ನು ದಂಡಿಸು, ಎದುರಾಗಿ ನಿಂತವರನ್ನು ಸಂಹರಿಸು. ನಿನ್ನ ಭುಜಬಲ ಪರಾಕ್ರಮವನ್ನು ಎಲ್ಲೆಡೆ ತೋರಿಸು. ಹೋಗಿ ಬಾ ಸಹೋದರ, ದಿಗ್ವಿಜಯಶಾಲಿಯಾಗಿ ಹಿಂದಿರುಗು.
ಅಣ್ಣ, ನಿನ್ನ ದಿಟ್ಟ ನುಡಿಗಳಿಂದ ಹುಟ್ಟಿತು ಸುರರನ್ನು ಸುಟ್ಟು ಬಿಡುವ ದ್ವೇಷಾಗ್ನಿಯ ಜ್ವಾಲೆ ನನ್ನೆದೆಯೊಳಗೆ. ಬಿಡಲಾರೆ, ಬಿಡಲಾರೆ. ಓ ದಾನವ ವೈರಿಗಳನ್ನು ಎಂದಿಗೂ ಎಂದೆಂದಿಗೂ ಬಿಡಲಾರೆ.
ಸಹೋದರ ಹಿರಣ್ಯಾಕ್ಷ,
ಅಣ್ಣ, ಅಣ್ಣ, ಆ.
ಜಯ ಜಯ ಲೋಕಾವನ ನಾರಾಯಣ ಭವಭಯ ಹರಣ ಕರುಣಾಭರಣ ಜಯ ಜಯ ಲೋಕಾವನ ನಾರಾಯಣ ಭವಭಯ ಹರಣ ಕರುಣಾಭರಣ ಜಯ ಜಯ ಲೋಕಾವನ ನಾರಾಯಣ. ಪಾವನ ಚರಣ ಶೋಭಿತ ನಯನ ಪಾವನ ಚರಣ ನಾರಾಯಣ ನಾರಾಯಣ ಪ್ರಭಾ ನಾರಾಯಣ ನಾರಾಯಣ. ಪಾವನ ಚರಣ ಶೋಭಿತ ನಯನ ದುರಿತ ನಿವಾರಣ ಸಕಲ ಕಾರಣ ದುರಿತ ನಿವಾರಣ ಸಕಲ ಕಾರಣ ಧರ್ಮ ಪರಾಯಣ ನಾರಾಯಣ ಧರ್ಮ ಪರಾಯಣ ನಾರಾಯಣ ಜಯ ಜಯ ಲೋಕಾವನ ನಾರಾಯಣ ಭವಭಯ ಹರಣ ಕರುಣಾಭರಣ ಜಯ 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 ಲೋಕಾವನ ನಾರಾಯಣ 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 ಪ್ರಭಾ ನಾರಾಯಣ.
ನಮೋ ನಾರಾಯಣ. ಹಿರಣ್ಯಕಶ್ಯಪು ಹಿರಣ್ಯಾಕ್ಷರು ವೈಭೋಗವಾದ ಒಡ್ಡೋಲಗದಲ್ಲಿ ಒಬ್ಬರನ್ನೊಬ್ಬರು ಆಲಂಗಿಸಿಕೊಂಡು ಬ್ರಹ್ಮಾಂಡವನ್ನೇ ಜಯಿಸಿ ಬಾ ಎಂಬುದಾಗಿ ಸಹೋದರನಿಗೆ ಆಶೀರ್ವಾದ ಮಾಡಿ ಕಳುಹಿಸಿದ ಹಿರಣ್ಯಕಶ್ಯಪನು <laughs> ಇತ್ತ ಕಡೆ ಮದದಿಂದ ಮೆರೆಯುತ್ತಾ ದಿಗ್ವಿಜಯವನ್ನು ಸಾಧಿಸಲೆಂದು ವರುಣಲೋಕದ ಕಡೆ ದಾಳಿ ಮಾಡುತ್ತಿರುವನು ಹಿರಣ್ಯಾಕ್ಷನು. ನಾರಾಯಣ ನಾರಾಯಣ. ಅವನ ಅವನತಿಯ ಕಾಲ ಸನ್ನಿಹಿತವಾಗಿರುವುದು. ಇರಲಿ ಇರಲಿ, ವರುಣಲೋಕದಿಂದ ಬರುವ ಅವನನ್ನು ನಾನು ಸಂದರ್ಶನ ಮಾಡಿ ಮುಂದಿನ ನಾಟಕದಲ್ಲಿ ನಾನು ಕಾರ್ಯ ಕೈಗೊಳ್ಳುವೆನು. ನಾರಾಯಣ ನಾರಾಯಣ. ನಿರುಪಮ ನಿರ್ಮಲ ಮಧುರಾಕಾರ ನಿರುಪಮಾಲ ಕರುಣಾಮಯ ಶೌರೇ. ಆ ನಿರುಪಮ ನಿರ್ಮಲ ಮಧುರಾಕಾರ ನಿರುಪಮಾಲ ಕರುಣಾಮಯ ಶೌರೇ. ನಿರುಪಮ ನಿರ್ಮಲ ಮಧುರಾಕಾರ ನಿರುಪಮಾಲ ಕರುಣಾಮಯ ಶೌರೇ. ನಿತ್ಯ ನಿರಾಮಯ ನಾರಾಯಣ ನಾರಾಯಣ. ನಿತ್ಯ ನಿರಾಮಯ ನಾರಾಯಣ ನಿತ್ಯ ನಿರಾಮಯ ನಾರಾಯಣ. ಜಯ ಜಯ ಲೋಕಾವನ ನಾರಾಯಣ ಭವಭಯಹರಣ ಕರುಣಾಭರಣ. ಜಯ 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 ಲೋಕಾವನ ನಾರಾಯಣ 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 ನಮೋ ನಾರಾಯಣ.
ಆರಾಟ ನಿಲ್ಲಿಸುವೆ ವೈರಿ ಜನಗಳ ಆರಾಟ ಬಲು ಹಾರಾಟ, ಆರಾಟ ನಿಲ್ಲಿಸುವೆ ವೈರಿ ಜನಗಳ, ಆರಾಟ ನಿಲ್ಲಿಸುವೆ ವೈರಿ ಜನಗಳ ಆರಾಟ ಬಲು ಹಾರಾಟ, ಆರಾಟ ನಿಲ್ಲಿಸುವೆ ವೈರಿ ಜನಗಳ.
ಕೆಟ್ಟ ಸುರರ ಹಟ್ಟಹಾಸ ಮೆಟ್ಟಿ ಮೆರವೆನೀಗಲೇ. ಕೆಟ್ಟ ಸುರರ ಹಟ್ಟಹಾಸ ಮೆಟ್ಟಿ ಮೆರವೆನೀಗಲೇ, ಸುರಲೋಕಕ್ಕೆ ದಾಳಿ ಇಟ್ಟು ಹೋರಾಡುವೆನೀಗಲೇ. ಕೆಟ್ಟ ಸುರರ ಹಟ್ಟಹಾಸ ಮೆಟ್ಟಿ ಮೆರವೆನೀಗಲೇ, ಸುರಲೋಕಕ್ಕೆ ದಾಳಿ ಇಟ್ಟು ಹೋರಾಡುವೆನೀಗಲೇ. ನಮಗಾರು ಸಾಟಿ ಇಲ್ಲ, ಎದುರು ಬಲ್ಲ ಧೀರನಿಲ್ಲ. ನಮಗಾರು ಸಾಟಿ ಇಲ್ಲ, ಎದುರು ಬಲ್ಲ ಧೀರನಿಲ್ಲ. ಕೊಡಿ ಕೊಡಿಸಿ ಆರ್ಭಟಿಸಿ ಕೋಟೆಗಳ ತುಳಿವೆನು. ಕೊಡಿ ಕೊಡಿಸಿ ಆರ್ಭಟಿಸಿ ಕೋಟೆಗಳ ತುಳಿವೆನು. ಹಾರಾಟ ಬಲು ಹಾರಾಟ, ಆರಾಟ ನಿಲ್ಲಿಸುವೆ ವೈರಿ ಜನಗಳ. ಆರಾಟ ಬಲು ಹಾರಾಟ, ಆರಾಟ ನಿಲ್ಲಿಸುವೆ ವೈರಿ ಜನಗಳ. ಸ್ವಲ್ಪ ಕೈ ಮುಗಿತೀನಿ. ನನ್ನ ಮನದಂತರಾಳದಲ್ಲಿ ಆರ್ಭಟಿಸುತ್ತಿದೆ ಸೇಡಿನ ಜ್ವಾಲೆ, ಅಂತರಾಳದಲ್ಲಿ ಆರ್ಭಟಿಸುತ್ತಿದೆ ದ್ವೇಷದ ಜ್ವಾಲೆ. ಒಕ್ಕುತ್ತಿರುವ ನನ್ನ ಬಾಹುಬಲದ ಮುಂದೆ ನಿಲ್ಲಬಲ್ಲ ಧೀರನು ಶೂರನು ಅದಾವನಿರುವನು, ಅದಾವನಿರುವನು. ಇದ್ದರೂ ನನ್ನೊಡನೆ ಹೋರಾಡಬಲ್ಲನೆ? ಹೋರಾಡಿದರೂ ಈ ದೈತ್ಯ ಪ್ರಚಂಡನನ್ನು ಗೆಲ್ಲಬಲ್ಲನೆ? ಯಕ್ಷ ಗಂಧರ್ವ ಕಿನ್ನರ ಕಿಂಪುರುಷ ಕಲಾಚತುರ ಇವರು ಅಧೀನರು, ಹೋರಾಟಕ್ಕೂ ಅನರ್ಹರು. ಇನ್ನು ಅಮೃತವನ್ನು ಕುಡಿದು ಅಮರನೆಂದು ಮೆರೆಯುತ್ತಿರುವ ಸುರರು ಅವರ ಅಟ್ಟಹಾಸವನ್ನು ಮೆಟ್ಟಿ ಅವರನ್ನು ಹುಟ್ಟಡಗಿಸಿದ್ದರೆ ಕಟ್ಟುತ್ತೇನೆ. ಸ್ವರ್ಗ ಮರ್ತ್ಯ ಪಾತಾಳ ಲೋಕಗಳನ್ನು ಗೆದ್ದು ನಮ್ಮಣ್ಣನನ್ನು ಮೂರು ಲೋಕಕ್ಕೂ ಸಾರ್ವಭೌಮನಾಗಿ ಮೆರೆಸುತ್ತೇನೆ. ಇದೇ ನನ್ನ ಛಲ, ಇದೇ ನನ್ನ ಬಲ, ನನ್ನ ಮಾತು ಎಂದೆಂದಿಗೂ ಅಚಲ, ಎಂದೆಂದಿಗೂ ಅಚಲ. ದಿವಿಜ ವೈರಿಗಳ ದಿವಿಜ ವೈರಿಗಳ ದಮನ ಮಾಡಿ ಬಿಡುವೆ, ಸಿಗುವೆ ಬಗೆವೆ. ದಿವಿಜ ವೈರಿಗಳ ದಿವಿಜ ವೈರಿಗಳ ದಮನ ಮಾಡಿ ಬಿಡುವೆ, ಸಿಗುವೆ ಬಗೆವೆ. ಬಂಡ ದಿವ್ಯ ಜನರ ತುಂಡುಗೈ ಬ್ರಹ್ಮಾಂಡದೊಳಗೆ ನಾ ಘರ್ಜಿಸುವೆ. ತುಂಡುಗೈ ಬ್ರಹ್ಮಾಂಡದೊಳಗೆ ನಾ ಘರ್ಜಿಸುವೆ. ಸಿಗಿದೆಸವೆ ಬಗೆದೆಸವೆ ಆರಾಟ ನಿಲ್ಲಿಸುವೆ. ಸಿಗಿದೆಸವೆ ಬಗೆದೆಸವೆ ಆರಾಟ ನಿಲ್ಲಿಸುವೆ. ಸಿಗಿದೆಸವೆ ಬಗೆದೆಸವೆ ಆರಾಟ ನಿಲ್ಲಿಸುವೆ. ಸಿಗಿದೆಸವೆ ಬಗೆದೆಸವೆ ಆರಾಟ ನಿಲ್ಲಿಸುವೆ. ವಿವಿಧ ವೈರಿಗಳ ದಮನ ಮಾಡಿ ಬಿಡುವೆ. ಸಿಗಿವೆ ಬಗೆವೆ, ಸಿಗಿವೆ ಬಗೆವೆ.
ಓಂ ಗಣಪತಿಯೇ ನಮಃ. ಓಂ ಅಗ್ನಿಯೇ ಸ್ವಾಹ. ಓಂ ಅಗ್ನಿಯೇ ಇದಂ ನಮಃ. ಓಂ ವಿಷ್ಣುವೇ ಸ್ವಾಹ. ಓಂ ವಿಷ್ಣುವೇ ಇದಂ ನಮಃ. ಓಂ ನಾರಾಯಣ ಸ್ವಾಹ. ಓಂ ನಾರಾಯಣ ಇದಂ ನಮಃ. ಓಂ ಹರಿಯೇ ಸ್ವಾಹ. ಓಂ ಹರಿಯೇ ಇದಂ ನಮಃ. ಓಂ ಗೋವಿಂದಾಯ ಸ್ವಾಹ. ಓಂ ಗೋವಿಂದಾಯ ಇದಂ ನಮಃ. ಹಿರಣ್ಯಾಕ್ಷ, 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 ಏನಿ ಹಟ್ಟಹಾಸ, ಏನಿ ಆಕ್ರೋಶ?
ಕದನೋತ್ಸಾಹ ವರಣ, ನಾನು ನಿನ್ನೊಡನೆ ಹೋರಾಡಬೇಕು.
ಏನು, ನೀನು ನನ್ನೊಡನೆ ಹೋರಾಡಬೇಕೆ? ಈ ಹುಚ್ಚು ಆಸೆ ಏಕೆ ದಾನವ?
ಲೆಕ್ಕವಿಲ್ಲದಷ್ಟು ಅಶ್ವಮೇಧ ಯಾಗಗಳನ್ನು ಮಾಡಿ ಅಜಯನೆಂದು ಬಿರುದು ಪಡೆದಿರುವೆ. ಅದಕ್ಕೆ ನನ್ನ ಎದುರಾಳಿಯಾಗಿ ನಿನ್ನನ್ನೇ ಹಾರಿಸಿದ್ದು.
ಇದೆಲ್ಲ ಮುಗಿದು ಹೋದ ಕತೆ.
ಅದನ್ನು ನಾನು ನಂಬುವುದಿಲ್ಲ.
ಈಗ ನನ್ನಲ್ಲಿ ಯುದ್ಧೋತ್ಸಾಹವಿಲ್ಲ.
ಅದನ್ನು ನಾನು ಈಗ ನಿನ್ನ ನಂಬುವುದಿಲ್ಲ. ಈಗ ನೀನು ನನ್ನೊಡನೆ ಹೋರಾಡುವೆಯೋ ಅಥವಾ ಈ ಗದೆಯಿಂದ?
ಹಿರಣ್ಯಾಕ್ಷ, ಏನು ಉದ್ಘಟತನ ನಿನಗೆ ಸರಿಸಮಾನಾದ ವೀರರೇ ಹೋರಾಡಬೇಕು.
ನನಗೆ ಸರಿ ಸಮಾನನಾದ ವೀರ ಯಾರವನು?
ಅವನೇ ಶ್ರೀಮನ್ ನಾರಾಯಣ.
ಆ ನಾರಾಯಣ, ಆ ನಾರಾಯಣನನ್ನು ನಾನು ನೋಡಿಕೊಳ್ಳುತ್ತೇನೆ. ಕಿಂಕರರೇ, ವರ್ಣಲೋಕವನ್ನೇ ಧ್ವಂಸ ಮಾಡಿರಿ.
ಹಿರಣ್ಯಾಕ್ಷ, ಹಿರಣ್ಯಾಕ್ಷ, ಓ ಹಿರಣ್ಯಾಕ್ಷ, ಹಿರಣ್ಯಾಕ್ಷ.
ಎಲ್ಲರೂ ಪಲಾಯನ ಮಾಡಿದರು. ಈ ದೈತ್ಯನ ದಾನವನ ಆರ್ಭಟಕ್ಕೆದರಿ ದುರುಳ ದುಷ್ಟ ದೇವತೆಗಳೆಲ್ಲರೂ ಪಲಾಯನ. ಸರ್ವಶಕ್ತರಾಗಿ, ಶಕ್ತಿ ಸಾಮರ್ಥ್ಯದಲ್ಲಿ ಅಚಲ ಆಸಕ್ತವುಳ್ಳವರಾಗಿ, ಶೋಣಿತಾಪುರದ ಶೌರ್ಯವಂತರಾಗಿ, ಅಪೂರ್ವ ಅದ್ವಿತೀಯ ಆಸುರ ಸಾಮ್ರಾಜ್ಯ ಅನರ್ಘ್ಯ ರತ್ನಗಳಾಗಿ, ಅಸಮಾನ ಅದಿತಿಯ ಮಕ್ಕಳಾಗಿ ಮೆರೆಯುತ್ತಿರುವ ಈ ದೈತ್ಯ ದಾನವರನ್ನು ಕೆಣಕುವ ಗುಂಡಿಗೆ ದರ್ಪ ಯಾವ ಗಂಡಿಗಿದೆ? ಬ್ರಹ್ಮಾಂಡವನ್ನೇ ಎದುರಿಸುವ ಶಕ್ತಿ ಸಾಮರ್ಥ್ಯ ಕೆಚ್ಚದೆಯ ಈ ದೈತ್ಯ ದಾನವರಾದ ನಮಗಿದೆ ಎಂದ ಮೇಲೆ ಕಲಹಕ್ಕೆ ಕಾಲ್ಕೆರೆದು ಕದನಕ್ಕೆ ನಿಂತವೆಂದರೆ ಶತ್ರುಗಳನ್ನು ಸದ್ದಡಗಿಸಿ ಸರ್ವನಾಶ ಮಾಡುವ ಶಕ್ತಿ ಈ ದೈತ್ಯ ದಾನವರಾದ ನಮಗಿದೆ ಎಂದ ಮೇಲೆ ಎಲ್ಲ ದುಷ್ಟ ದೇವತೆಗಳೇ, ನಿಮ್ಮಿಷ್ಟದಂತೆ ನಡೆಯುವ ಈ ಸೃಷ್ಟಿಯ ಸಮಿಷ್ಟತೆಯನ್ನು ಇನ್ನು ಮುಂದೆ ನನ್ನ ಮುಷ್ಟಿಯಲ್ಲಿ ಹಿಡಿದಿಟ್ಟುಕೊಳ್ಳುತ್ತೇನೆ. ಅರನೇ ಆಗಲಿ, ಅಜನೇ ಆಗಲಿ, ಸುರನರ ಯಕ್ಷ ಗಂಧರ್ವ ಕಿನ್ನರ ಕಿಂಪುರುಷರಿಂದಾಗಿ ಆಗಿ ಯಾರೇ ಆಗಲಿ ಎದುರಾಡಿದರೆ ಧಿಕ್ಕರಿಸಿ ಸೊಕ್ಕು ಮುರಿಯುತ್ತೇನೆ. ಈ ದೈತ್ಯ ದಾನವರ ಪರಾಕ್ರಮವೇನೆಂದು ತೋರಿಸುತ್ತೇನೆ. ಅದಕ್ಕಾಗಿಯೇ ದಿಗ್ವಿಜಯ, ಅದಕ್ಕಾಗಿಯೇ ದಿಗ್ವಿಜಯ, ಅದಕ್ಕಾಗಿಯೇ ದಿಗ್ವಿಜಯ. ಬ್ರಹ್ಮಾಂಡವನ ಥರ ಥರ ನಡುಗಿಸುವೆ, ಬ್ರಹ್ಮಾಂಡವನ ಥರ ಥರ ನಡುಗಿಸುವೆ.
ಹರಿಹರ ಹೃದಯವ ತಳಮಳಗೊಳಿಸಿ ಬ್ರಹ್ಮಾಂಡವನ ಥರಥರ ನಡುಗಿಸುವೆ. ದಿಕ್ಪಾಲಕರ ಧಿಕ್ಕೆಡಿಸಿ ದಿವಿಜರೆಲ್ಲರನ್ನು ಕಂಗೆಡಿಸಿ, ದಿಕ್ಪಾಲಕರನ್ನು ಧಿಕ್ಕೆಡಿಸಿ ದಿವಿಜರೆಲ್ಲರನ್ನು ಕಂಗೆಡಿಸಿ, ಗರ್ಜಿಸಿ ಮರ್ಜಿಸಿ ಹದಮರ ಅಡಗಿಸಿ, ಗರ್ಜಿಸಿ ಮರ್ಜಿಸಿ ಹದಮರ ಅಡಗಿ ಆರ್ಭಟಿಸುತ್ತ ಬ್ರಹ್ಮಾಂಡವನೇ ಥರಥರ ನಡುಗಿಸುವೆ. ಹರಿಹರ ಹೃದಯ ತಳಮಳಗೊಳಿಸಿ ಬ್ರಹ್ಮಾಂಡವನೇ ಥರಥರ ನಡುಗಿಸುವೆ, ಥರಥರ ನಡುಗಿಸುವೆ, ಥರಥರ ನಡುಗಿಸುವೆ.